ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಸಂಗೀತ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರಾಗಿದ್ದೀನಿ. ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಇದು ಹಬ್ಬದ ಹಿಂದಿನ ದಿನ ಲಾಗು. ಸೊ ಹಬ್ಬಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಸೊ ಎಳ್ಳು ಬೆಲ್ಲ ಎಲ್ಲ ರೆಡಿ ಮಾಡ್ಕೋಬೇಕಲ್ಲ, ಸೊ ಹಾಗಾಗಿ ಮತ್ತು ಎಲ್ಲ ಮನೇಲೇ ತಯಾರಿ ಮಾಡ್ಕೋತಾ ಇದ್ದೆ. ಸೊ ಈಗ ಅರಳೆ ಇಟ್ಟಿದ್ದೀನಿ. ಅರಳೆ ಕಾದ ನಂತರ ಕಡಲೆ ಬೀಜನ ಹುರ್ಕೊತಾ ಇದ್ದೀನಿ. ಸೊ ರೋಸ್ಟೆಡು ಕೂಡ ಮಾರ್ಕೆಟಲ್ಲಿ ಸಿಗುತ್ತೆ. ಸೊ ನಾನು ರೋಸ್ಟೆಡ್ ತರಲಿಲ್ಲ, ಮನೇಲೇ ಮಾಡೋಣ ಅಂತಂದ್ಬಿಟ್ಟು ಹಸಿದೆ ತೊಗೊಬಂದೆ. ಯೂಸ್ವಲಿಯಾಗಿ ಮನೇಲೇ ಕಡಲೆ ಬೀಜ ಕೂಡ ಇರ್ತಾಯಿತ್ತು, ಅಮ್ಮ ಕೊಟ್ಟು ಕಳಿಸ್ತಿದ್ರು. ಸೊ ಈ ಸಲ ಇರಲಿಲ್ಲ, ಸೊ ಹಾಗಾಗಿ ಹೊರ್ಗಡೆಯಿಂದ ತೊಗೊಬಂದೆ. ಸೊ ಇವಾಗ ಬಿಸಿ ಮಾಡ್ಕೋತಾ ಇದ್ದೀನಿ. ಸೊ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬಿಸಿ ಮಾಡ್ಕೋತಾ ಇದ್ದೀನಿ. ತೀರಾ ಫಾಸ್ಟಲ್ಲಿ ಇಟ್ಕೊಬಿಟ್ರೆ ಸೀದೋದಂಗೆ ಆಗ್ಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಬಿಸಿಯಾದರೆ ಸಾಕು, ಸಿಪ್ಪೆ ಬಿಡುವಷ್ಟು ಬಿಸಿಯಾದರೆ ಸಾಕು. ಇದು ತುಂಬ ಹೊತ್ತೇನು ಹುರ್ಕೊಳ್ಳೋ ಹಂಗಿಲ್ಲ. ಸೊ ಇವಾಗ ಚೆನ್ನಾಗಿ ಅದನ್ನು ಹುರ್ಕೊಬೇಕು. ನೋಡಿ ಯಾವ ಥರ ಹುರ್ಕೋತಾ ಇದ್ದೀನಿ ಆ ಥರ. ಸೊ ಈ ಥರ ಹುರ್ಕೊಂಡು ಅದರ ಮೇಲ್ಗಡೆ ಸಿಪ್ಪೆ ಎಲ್ಲ ತೆಕ್ಕೊಬೇಕು. ರೆಡಿ ಆಗಿದೆ ಇದು. ಕಡಲೆ ಬೀಜ ಈ ಥರ ಸ್ಪ್ಲಿಟ್ ಆಗಬೇಕು. ಸೊ ಅಷ್ಟಾದರೆ ಸಾಕಾಗುತ್ತೆ. ಇವಾಗ ಇದಾಗಿದೆ. ಇನ್ನು ಒಂದೆರಡು ನಿಮಿಷ ಬಿಟ್ಟು ಇದನ್ನು ಆಫ್ ಮಾಡ್ತೀನಿ. ಸ್ವಲ್ಪ ಹಂಗೆ ಕೈ ಆಡಿಸ್ಬಿಟ್ಟು ಹಾಗೆ ಅರಳೆಲ್ಲ ಸ್ವಲ್ಪ ಬಿಸಿಲು ಕೂಡ ಚೆನ್ನಾಗಿ ಇದಾಗುತ್ತೆ ಕಾವಲಿ ಅಂತ ಅಂದ್ಬಿಟ್ಟು ಹಾಗೆ ಇಡ್ತೀನಿ. ಇವಾಗ ಹರಡ್ಬಿಟ್ಟು ಪೂರ್ತಿ ಅರಳೆ ತುಂಬ ಈಗ ಫ್ಲೇಮ್ನ ಆಫ್ ಮಾಡ್ತೀನಿ. ಇದನ್ನು ಆಫ್ ಮಾಡಿ ಆದಮೇಲೆ ಮತ್ತೆ ನೋಡಿ ಈ ಥರ ಸ್ವಲ್ಪ ಹೊತ್ತು ಬಿಟ್ಟು ಈ ಥರ ಪುಡಿ ಮಾಡಿದ್ರೆ ಪುಡಿಯಾಗಿ ಹೋಗುತ್ತೆ ನೀಟಾಗಿ. ಇದನ್ನು ಇವಾಗ ಶಿಫ್ಟ್ ಮಾಡ್ಕೋತೀನಿ ಒಂದು ತಟ್ಟೆಗೆ. ತಟ್ಟೆಗೆ ಹಾಕ್ಬಿಟ್ಟು ಹಾರಕ್ಕಿಟ್ಟಿದ್ದೀನಿ. ತುಂಬ ಸುಡ್ತಾ ಇತ್ತು, ಬಿಡ್ಸೋಕ್ಕಾಗ್ತಾ ಇರಲಿಲ್ಲ. ಅಂದರೆ ಬಿಡಿಸ್ಬೋದಿತ್ತು, ಬಟ್ ಕೈಗೆ ಸುಡ್ತಾ ಇತ್ತು. ಹಾಗಾಗಿ ನಾನು ಇದನ್ನು ಈ ಥರ ಕೈಲೇ ಪುಡಿ ಮಾಡ್ಕೊಳ್ಳೋದ್ರಿಂದ ಬಟ್ಟೆ ಸಹಾಯದಿಂದನೂ ಕೂಡ ಉಜ್ಜಿ ತೆಗಿಬೋದು. ಸೊ ಇವಾಗ ಎಲ್ಲವೂ ಕೂಡ ಬಿಡಿಸಿ ಅದನ್ನು ನೀಟಾಗಿ ಅದ್ರ ಸಿಪ್ಪೆ ಎಲ್ಲ ಮೊರಕ್ಕೆ ಹಾಕಿ ತೆಗೆದು ಕಡಲೆ ಬೀಜ ಎಲ್ಲ ರೆಡಿ ಮಾಡ್ಕೊಂಡಾದ್ಮೇಲೆ ಎಲ್ಲನೂ ಪ್ಯಾಕಿಂಗ್ ಮಾಡಲಿಕ್ಕೆ ಅಂದ್ಬಿಟ್ಟು ಎಲ್ಲನೂ ಎತ್ತಿಟ್ಕೊಂಡಿದ್ದೀನಿ. ನೋಡಿ ಏನೇನು ತೊಗೊಂಡಿದ್ದೀನಿ ಅಂದ್ಬಿಟ್ಟು ಕೊಬ್ಬರಿ, ಬೆಲ್ಲ, ಎಳ್ಳು, ಹಾಗೆ ಕಲರ್ ಕಲರ್ದು ಜೀರಿಗೆ ಪೇಪೆ ಬರುತ್ತಲ್ಲ ಅದು. ಸೊ ಅದು ಮಾರ್ಕೆಟಲ್ಲೇ ತಂದಿದ್ದು. ಹಾಗಾಗಿ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಎಲ್ಲವೂ ಕೂಡ ಮಿಕ್ಸ್ ಮಾಡ್ಕೊಬೇಕು. ಒಂದು ಪ್ಯಾನ್ ತೊಗೊಂಡಿದ್ದೀನಿ ನಾನು, ಪಾತ್ರೆನ. ಸೊ ಆ ಪಾತ್ರೆಗೆ ಎಲ್ಲವೂ ಕೂಡ ಆ್ಯಡ್ ಮಾಡ್ಕೋತೀನಿ. ಈ ಕೊಬ್ಬರಿ ಎಷ್ಟು ತೊಗೊಂಡಿದ್ದೆ ಅಷ್ಟನ್ನು ಕೂಡ ಹಾಕ್ಕೊಂಡಿದ್ದೀನಿ. ಕೊಬ್ಬರಿ ಏನು ಇಟ್ಕೊಳ್ಳಿಲ್ಲ, ಬೆಲ್ಲ ಮಾತ್ರ ಸ್ವಲ್ಪ ಹಾಕ್ದೆ ಅಷ್ಟೇ. ಸೊ ಅದರಲ್ಲೂ ಸ್ವೀಟ್ ಅಂಶ ಇರುತ್ತೆ ಅಲ್ವ, ಜೀರಿಗೆ ಇದು ತೊಗೊಬಂದಿದ್ದೀನಲ್ಲ ಅದರಲ್ಲಿ ಸ್ವೀಟ್ ಇರುತ್ತೆ ಅಂದ್ಬಿಟ್ಟು ಇದನ್ನು ಕಡಿಮೆ ಕ್ವಾಂಟಿಟಿಲಿ ಬಳಸಿದೆ. ಇದನ್ನು ಏನು ಪೂರ್ತಿಯಾಗಿ ನಾನು ತಗೊಂಡಿರೋ ಅಷ್ಟು ಬೆಲ್ಲನೂ ಕೂಡ ಯೂಸ್ ಮಾಡಲಿಲ್ಲ, ಸ್ವಲ್ಪ ಮಾತ್ರ ಹಾಕಿದೆ.
ನೋಡಿ, ಅದಾದಮೇಲೆ ಎಳ್ಳು, ಕಡಲೆ ಬೀಜ ಎಲ್ಲವೂ ಕೂಡ ಏನೇನು ತೊಗೊಂಡಿದ್ದೆ ನಾನು ಎಲ್ಲವೂ ಕೂಡ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಇವೆಲ್ಲವೂ ಕೂಡ ಹಾಕಿ ಮಿಕ್ಸ್ ಮಾಡಾದಮೇಲೆ ನಾನು ಪ್ಯಾಕಿಗೆ ರೆಡಿ ಮಾಡ್ಕೋತೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇತ್ತು, ನೋಡೋಕ್ಕೆ ತುಂಬ ಖುಷಿ ಆಗ್ತಾ ಇತ್ತು. ಅದಾದಮೇಲೆ ಫೈನಲಿಗೆ ಹುರ್ಗಡ್ಲೆ ಹಾಕ್ತಾಯಿದ್ದೀನಿ. ನಾನು ಏನೇನು ತಗೊಂಡು ತೋರಿಸಿದ್ದೀನೋ ಪ್ರತಿಯೊಂದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಇವಾಗ ಎಲ್ಲವೂ ಕೂಡ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಎಳ್ಳು ಕ್ವಾಂಟಿಟಿ ಸ್ವಲ್ಪ ಕಡಿಮೆನೇ ಹಾಕಿದ್ದೀನಿ, ತೀರ ಕೆಳಗಡೆ ಹೋಗಿಬಿಡುತ್ತೆ ಅದು. ಸೊ ಎಲ್ಲವಕ್ಕೂ ಆಗಲಿ ಪ್ಯಾಕೆಟ್ ಕೆಳಗೆ ಅಂತ ಅಂದ್ಬಿಟ್ಟು ಕೆಳಗಡೆ ಒಂದು ಸೈಡಿಂದ ತಗೊಂಡು ಪ್ಯಾಕಿಂಗ್ ಮಾಡ್ಕೋತೀನಿ. ಫೈನಲಾಗಿ ಮಿಕ್ಸ್ ಮಾಡಿದ್ದಾಯಿತು. ಸೊ ಇದು ಪ್ಯಾಕಿಂಗ್ ಕವರ್ ತೊಗೊಂಡಿದ್ದೀನಿ. ಪ್ಯಾಕಿಂಗು ಎರಡು ಥರ ಸಿಗುತ್ತೆ, ಇದು ಸೀಲಿಂಗ್ ಅದರಲ್ಲೇ ಇರುತ್ತೆ, ಇನ್ನೊಂದು ಪಿನ್ ಮಾಡೋದಿರುತ್ತೆ. ಸೊ ನಾನು ಸೀಲಿಂಗೇ ತೊಗೊಂಡೆ, ಮನೆಯಲ್ಲೇ ಇತ್ತು ಇದು, ಲಾಸ್ಟ್ ಟೈಮ್ ತಂದಿದ್ದೇ ಇತ್ತು, ಹಾಗಾಗಿ ನಾನು ಇದನ್ನೇ ಬಳಸ್ತಾ ಇದ್ದೀನಿ. ಎಲ್ಲವೂ ಕೂಡ ಈ ಥರ ಪ್ಯಾಕಿಂಗ್ ಮಾಡಿ ಸೀಲಿಂಗ್ ಮಾಡಿಬಿಟ್ರೆ ಬಿಟ್ಕೊಳ್ಳಲ್ಲ ಅದು, ಮತ್ತು ಚೆನ್ನಾಗೂ ಕೂಡ ಇರುತ್ತೆ, ಪಿನ್ ಮಾಡೋ ನೆಸೆಸರಿ ಇರೋದಿಲ್ಲ. ಈಗ ಇದು ಪ್ಯಾಕಿಂಗ್ ಆಗಿದೆ. ಈಗ ಪೂರ್ತಿಯಾಗಿ ಪ್ಯಾಕಿಂಗ್ ಮಾಡಿ ತೋರಿಸ್ತೀನಿ ಎಷ್ಟಾಗಿದೆ ಅಂತ ಅಂದ್ಬಿಟ್ಟು. ನೋಡಿ, ಫೈನಲಿಯಾಗಿ ರೆಡಿ ಆಯಿತು. ಇದರಲ್ಲಿ ಸ್ವಲ್ಪ ಪೂಜೆಗೆ ಎತ್ತಿಟ್ಟಿದ್ದೀನಿ, ಹಾಗೆ ಸ್ವಲ್ಪ ಮಗನಿಗೆ ಪಾಪುನ ಕೂರಿಸಿ ಮೊದಲು ಅವನ ತಲೆ ಮೇಲೆ ಕೂಡ ಹಾಕಲಿಕ್ಕೆ ಕೂಡ ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ. ಫೈನಲಾಗಿ ಇಷ್ಟು ತುಂಬಿದ್ದಾಗಿದೆ. ಸೊ ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ನಾನು ಮತ್ತೆ ನಿಮಗೆ ಹೊಸ ಲಾಗ್ನೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.